ಆಗಲ್ಲ ತಮ್ಮ ಹೋಲಿ ಮಾರೇ.
ನಿಮ್ಮ ಮೇಳದವರು ಎಷ್ಟು ಮಂದಿ ಬರ್ತೀರಿ ಬರ್ರಿ, ನಾವೇ ಕೊಯ್ದೇವ್ರು ನಿಮ್ಮ ಊರೇ. ಹುತ್ತ ಹುಡುಗ ಯಾಕ ನಡೆಸಿದ ಕೆರೆ ಕೆರೆ. ಕಾಡ ಕ್ವಾನೆ ನಂಗ ಆಟ ಹಾರಗಿದಾರ ಆಗುದಿಲ್ಲ ನೀವು ಹುಲಿ ಮರೆ. ಕಾಡ ಕ್ವಾನೆ ನಂಗ ಆಟ ಹಾರಗಿದಾರ ಆಗುದಿಲ್ಲ ನೀವು ಹುಲಿ ಮರೆ.
ವಾರಿ ಜೋಡಿ ತಂದು ಎತ್ತಿನ ಓಡಿರಿ, ಬೆರಿಕಲು ಬೂದ್ಯಾಳ ಹೋರಿ. ಇವತ್ತ ಹ್ಯಾಂಗ ಹೋಗ್ತೀವ ಜಾರಿ. ನರಿಯ ಗುಣದವ್ರ್ಯ ನಿಮ್ಮ ನಾಟಕ ತಿಳದ ಎಟ್ಟದು ನಿಮ್ಮ ಐಶ್ವರ್ಯ. ನರಿಯ ಗುಣದೌರ್ಯ ನಿಮ್ಮ ಭಂಡಾಟ ತಿಳದಾದ ಎಟ್ಟದು ನಿಮ್ಮ ಐಶ್ವರ್ಯ.
ನಿಮ್ಮಂತ ಮೇಳದವರು ಎಷ್ಟು ಮಂದಿ ಬರ್ತೀರಿ ಬರ್ರಿ, ನಾವೇ ಕೊಯ್ದೇವ ನಿಮ್ಮ ಊರೇ. ಉತ್ತ ಹುಡುಗ ಯಾಕ ನಡೆಸಿದ ಕೆರೆ ಕೆರೆ. ಕಾಡ ಕ್ವಾಣೆ ನಂಗ ಆಟ ಹಾರಗೆ ಬಾರ ಆಗುದಿಲ್ಲ ನೀವು ಹೋಲೆ ಮಾರೇ. ಕಾಡ ಕ್ವಾಣೆ ನಂಗ ಆಟ ಹಾರಾಗಿದಾರ ಆಗುದಿಲ್ಲ ನೀವು ಹೋಲೆ ಮಾರೇ.
ಅದಕ್ಕ ಬಸವಣ್ಣ
ಎಲ್ಲೆಲ್ಲಿಗೆ ಬಂದೈತಿಪ್ಪ ಮೂರನೇ ಸಂದಿನ ವಿಶೇಷ?
ಮೂರನೇ ಸಂದಿನ ವಿಶೇಷ ಎಲ್ಲೆಲ್ಲಿಗೆ ಬಂದಾದಂದ್ರ
ಎಲ್ಲೆಲ್ಲಿಗೆ ಬಂದೈತಿ?
ಹಾಡಿಕೆ ಬಹಳ ಚಂದ ನಡೆದಾವ.
ಇನ್ ಮೇಲೆ ಟವರ್ ಏರ್ಲಕತ್ತಾದ.
ನಮ್ಮ ಅಫ್ಜಲಪುರದ ಹಿರಿಯ ಕಲಾವಿದರು ನಮ್ಮ ಪುಂಡು ಅಣ್ಣಾಜಿಯವರು ಬಹಳ ಚಂದ ಮಾತಾಡಿದ್ರ ಅವರು.
ಏನ್ ಹೇಳಿದ್ರಿಪ್ಪ ಪುಂಡೋಣ್ಣವರು?
ಅವ್ರು ಹೇಳ್ತಾರ,
ಏನತ್ತ?
ಮಾಳಿಂಗರಾಯನ ಮಕ್ಕಳ ಕೈಲಿ ಏನೂ ಮಾಡೋದ್ ಆಗಲ್ಲ ಅಂತ ಹೇಳ್ತಿ ಅಂದ್ರ ನೀ ಅಂತ ಮಾಳಿಂಗರಾಯನ ಮಟ್ಟ ಮನಿ ಹಾಡುವಂತ ಕಲಾವಿದ
ಹತ್ತು ಸಲ ಹೇಳನ್, ಹತ್ತು ಸಲ.
ಹತ್ತು ಸಲ ಅಲ್ಲ ಪುಂಡು ಅಣ್ಣ, ಮಟ್ಟ ಮನಿ ಎಟ್ಟದ ಅಟ್ಟು ಕಡೆ ಹೇಳ್ಕೊತ ತಿರುಗಾಡ ಖರೆ, ನನಗೇನು ಭಯ ಇಲ್ಲ, ಆ ಮಾತು ನಾ ಅಂದೇ ಇಲ್ಲ.
ಹಾ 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 ಹಾಕು ನಿಂದು ಹೀಗೆ ಇದ್ದದ ಗುದ್ದು.
ಯಾಕಪ್ಪ ಅಂತಂದ್ರ ನಾ ಏನ್ ಅಂದಿದ್ದ ಮಾತ,
ಯಾಕೆಪ್ಪ? ಏನು?
ಮಾಳಿಂಗರಾಯನ ಮಕ್ಕಳು ಅವನ ಮಾತು ಕೇಳಿಲ್ಲ, ಹೌದಿಲ್ಲ?
ಹೌದು ಹೌದು ಹೌದು
ಕಡಿ ಹುಟ್ಟು ಸೋಮಣ್ಣ ಮುತ್ಯ ಬಂದು ದೈಗೊಂಡ ಗೌಡ ಹಬ್ಬ ಹಾಕ್ಯಾನ, ಬಟ್ ಕೊಟ್ಟು ಕಳಿಸ್ತಾರ, ಭಂಡಾರ ಹಿಡಿಬೇಕಂತ ಹೇಳಿ ಹೇಳ್ಯಾನಂದ ಕಾಲಕ ನನ್ನ ಮಗ ಏನು ಸ್ವಂತ ಬುದ್ಧಿದಿಂದ ಬಂದು ಹೇಳಿಲ್ಲ, ಗುರು ಬಂದು ಬೀರಪ್ಪ ಹೇಳಂದ ಕಾಲಕ್ಕೆ ಹೇಳ್ಯಾನ ತ್ರಿಕಾಲ ಜ್ಞಾನಿ ಮಾಳಿಂಗರಾಯ.
ಹೌದು ಹೌದು ಹೌದು
ಅಷ್ಟು ತಿಳ್ಕೊಂಡು ಮಗನಿಗೆ ಇಲ್ಲೇ ಬಿಟ್ಟು ಹೋಗ್ಯಾನ ಅಂತ ನಾ ಹೇಳಿದ್ರ ಇಟ್ಟೆಲ್ಲ ಗುಡ್ಡ ಸುತ್ತರಕತ್ತಾರ ನಮ್ಮ ಅಣ್ಣಾಜಿಯವರು ಅವರು.
ಹೌದು. ಹಾ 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 ಅವ್ರು ಯಾಕೆ ಸುತ್ತಕತ್ತಾರ ಬಾಬಾ?
ಅದಕ್ಕ ಅಣ್ಣಾಜಿಯವರ ನೀವು ಹೇಳಿದ್ರಿ ಬಹಳ ಚಂದ.
ಓ ಏನ್ ಹೇಳಿದ್ರು?
ನನಗ ಭೀಮಾ ತೀರದ ಗಾನ ಕೋಗಿಲೆ ಅಂತ ಕರಿತಾರ, ಒಪ್ಪುನು.
ಹಾ ಹೌದು. ಅಣ್ಣ ಕೈ ಮುಗಿತೀನಿ ಗಪ್ರಿ ಅಣ್ಣ.
ಸ್ವಲ್ಪ ಶಾಂತರಿ,
ಅಣ್ಣ ಏ ಧರ್ಮ ಬಾಯ್ ಕಡೆ ಬಾ ಗಪ್.
ಏ ಧರ್ಮ ಗಪ್ಪು,
ಹಾ ಹಾ ಬಂದ ಬಿಡ್ರಿ, ಕಡೆ ಬಿಡ್ರಿ, ಬರ್ರಿ ಬಿಡ್ರಿ.
ಸುಮ್ ದಾಂಧಿ ಮಾಡ್ಬೇಡ.
ಏ ಅಣ್ಣ ಬಿಡ್ರಿ, ಕೈ ಮುಗಿತೀನಿ, ನೀವೇ ದೊಡ್ಡವ್ರು, ಸುಮ್ ಕೂತ್ ಬಿಡ್ರಿ.
ಅದಕ್ಕೆ ಅಣ್ಣಾಜಿ ಅವರೆಲ್ಲ ಕತ್ತಾರ ಅವರು, ನನಗ ಭೀಮಾ ತೀರದ ಗಾನ ಕೋಗಿಲೆ ಅಂತ ಹೇಳಿ ಅಮೋಘ ಸಿದ್ದನ ಮಠಮನಿ ಅವ್ರಿಗೆ ಕರಿತಾರ ಅಂದ ಬಳಕ ನನ್ನ ಹವಾ ನೀ ಎಟ್ಟದ ಬರೇ ತಿಳ್ಕೊ, ಒಣ ಹವಾದ ನಿಂದ ಏನೂ ಹವಾ ಇಲ್ಲ,
ಏನ್ ಹೇಳ್ತಾರ? ಹಾ ಹಾ ಇಲ್ಲ ಹವಾ
ಬರೇ ಒಣ ಹವಾ.
ಯಾ ಹವಾ?
ನೀ ಏನು ಖಂಡಾಪಟ್ಟಿ ಸಿದ್ಧರ ಪದ ಹಾಡಿ ಜಗದಾಗ ಬೆಳೆದವ ಅಲ್ಲ.
ಹೌದು ಹೌದು,
ಅವೇ ಹುಡುಗಿಯರ ಜೋಡಿ ಒಂದು ನಾಲ್ಕು ಜಾನಪದ ಹಾಡೇ ಜಗತ್ತದಾಗ ಪುಂಡ್ಲಿ ಕನಸುಕೊಂಡಿದಿ, ಇದನ್ನ ಬಿಟ್ರೆ ನಿನ್ನ ಬಳಿ ಏನೋ ಗಂಧನೂ ಇಲ್ಲ.
ಇರ್ಲಿ ಇರ್ಲಿ.
ನೀ ಏನು ಸ್ವಂತ ಸಾಹಿತ್ಯ ಬರ್ದ ಹಾಡವನ ಅಲ್ಲ.
ಹಾ ಹಾ ಹೌದು,
ಏನು ಒಂದು ಸಿದ್ಧಾಟಿಗೆ ಮಾತಾಡ್ಲಕ್ ಬರ್ತದ ಏನು ಇಲ್ಲಿ?
ಏನಿಲ್ಲ. ಹೌದು ಹೌದು,
ಮತ್ ನೀ ಅದ್ರ ಭೀಮಾ ತೀರದ ಗಾನಕ್ ಹೋಗಿಲ್ಪ.
ನನಗ್ ಗೊತ್ತಿಲ್ಲಪ್ಪ.
ಅದಕ್ಕ ಪುಂಡು ಅಣ್ಣ ನಿಮಗೊಂದು ಮಾತು ಹೇಳೋದದ, ಇಂಗ್ಲೇಶ್ವರ ಶಿರಸಪ್ಪ ಕಾಕಾಗ ಕರ್ನಾಟಕದ ಕೋಗಿಲೆ ಅಂತ ಕರೆದಾರ.
ಓ ಏನು? ಹೌದು ಹೌದು.
ಅವ ಹಾಡ್ಲಾರ್ದಂತ ಜಾಗ ಯಾವ ಇಲ್ಲ.
ಹಾ ಹಾ ಒಂದು ಇಳುದಿಲ್ಲ. ಹೌದು
ಅಂಥವರಲ್ಲೇ ಇಂಥ ಅಹಂಕಾರ ಬಂದಿಲ್ಲಪ್ಪ ಅಂತಂದ್ರ ಇನ್ನು ನಿನ್ನೆ ಮೊನ್ನೆ ಹುಟ್ಟಿ ನೀವು ಯಾ ನಮನಿ ಮಾತಾಡ್ಲಕತ್ತೀರಿ, ಏನು ಸುದ್ದಿ?
ಹೌದು, ಇರ್ಲಿ, ಕೋಗಿಲ್ಲ ಅದು ಕೋಗಿಲ್ಲ.
ಯಾಕಪ್ಪ ಅಂತಂದ್ರ ಈ ಮಾತೆಲ್ಲ ದಾಂಡಿ ಮುಟ್ಟವ ಅಲ್ಲಿ ಇವು, ಹೌದಿಲ್ಲ?
ಹಾ ಹಾ ಹೌದು.
ಇಂಥ ಮಾತೇನು ದಾಂಡಿ ಮುಟ್ಟಾವ ಅಲ್ಲ.
ಹಾ ಹಾ ಹೌದು.
ಅದಕ್ಕ ಅವ್ರು ಬಹಳ ಚಂದ ಹೇಳಿದ್ರು, ನಿಮಗೆ ಕರೆದಿರ್ಬೇಕು ಅವರು.
ಹಾ ಹಾ ಹಾ
ಅಮ್ಮೋಕ್ಷದ ಮುತ್ಯಾನ ಮಠ ಮರಿ ಅವ್ರು ಕರೆದಿರ್ಬೇಕು, ಅದಕ್ಕೇನು ಅಭ್ಯಂತರ ಇಲ್ಲ.
ಹೌದು.
ಯಾಕಂದ್ರ ನಾವಂತ್ರುನು
ನಾವು ಅದು ಸಂಚಾರಕ್ಕೂ ಹೋದವರಲ್ಲ.
ಅದ್ರ ಸಂಚಾರಕ್ಕೂ ಹೋದವರಲ್ಲ, ನಮಗೆ ಯಾಕೆ ಹೋಗಿಲ್ಲ ಅಂತನು ಕರೀದನು ಬೇಡ, ನಾವು ಹಿಂಗೆ ಉಳಿತೇವು.
ಹೌದು ಹೌದು ಹೌದು.
ಯಾಕಪ್ಪ ಅಂತಂದ್ರ ಭಗವಂತ ಎಷ್ಟು ಬುದ್ಧಿ ಕೊಟ್ಟ ನೋಡು.
ದೇವ್ರು ಒಂದು ರೊಟ್ಟಿ ಕೊಟ್ಟನತ್ತೇಳಿ ತೊಡಿ ಮರಿ ಮಾಡಿ ಊಟ ಮಾಡ್ಬೇಕು. ಸೊಕ್ಕ ಬಂದದ ಅಂತೇಳಿ ಅಹಂಕಾರ್ಲೆ ಮರದ್ರ ಬಾಯನ ಹಲ್ಲು ಮುರಿದು ಕಸ್ಕೊತಾನತ್ತ.
ಅದಕ್ಕೆ ಹೇಳೋದದ ಅಣ್ಣಾಜಿಯವರ ಒಂದ್ ಹತ್ತು ಸರಿ ಹೇಳಿದ್ರಿ ನೀವು, ಮಾಳಿಂಗರಾಯನ ಮಕ್ಕಳ ಕೈಲಿ ಏನೂ ಆಗಲ್ಲ ತಂದಿ, ಏನೂ ಆಗಲ್ಲ ತಂದಿ ಅಂತ ಮಾತಾಡ್ತಿರಲ್ಲ.
ಏನತ್ತ? ಏನ್ ಹೇಳಿ ಬಾಬಾ? ಹೌದು ಹೌದು
ಬರೇ ಮಾಳಿಂಗರಾಯಿಗೆ ಟೇಜ್ ಮ್ಯಾಗ ಬರೇ ಏ ಕೊಚ್ಚನದಾಗ ಮಾಳಪ್ಪ ಅಂದ್ರನೇ ಬಿಟ್ಟಿಲ್ಲ.
ಹಾ ಹಾ ಮೈಯಲ್ಲ
ಹಂಗ ಮೈಯಾಗ ಬಗ್ಗ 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 ಉರಿತದ. ಅಂತದ್ರಾಗ ನನ್ನಪ್ಪ ಮಾಳಪ್ಪಗ ನಾನ್ ನಿಂದೆ ಆಡ್ತೀನಂದ್ರ ಇವೆಲ್ಲ ಯಾಕತ್ತ ಇಂತಾವು
ನೀ ಯಾವ ಹವ ಅಂದಿಲ್ಲ,
ಭೀಮಾತಿರದ ಗಾನಕ್ಕೆ ಹೋಗಿಲಿ.
ನಾನಲ್ಲಪ್ಪ ಅದು.
ಹೌದಿಲ್ಲ?
ಹೌದೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಹಾ
ಹಾ ಹಾ ಗೌಡ್ರ, ಇವ್ರು ಹೇಳು ಮಾತು ಹೆಂಗ ಅಲಕತ್ತದ ಏನ್ರಿ?
ಹೆಂಗ
ಇಬ್ರು ಗಂಡ ಹೆಂಡತಿ ಕೇಳ್ರಿ ಹೇಳ್ತೀನಿ.
ಹಾ ಹಾ ಇಬ್ರೇ.
ಇಬ್ರು ಗಂಡ ಹೆಂಡತಿ ತಪ್ಪಿದ್ರ ತಪ್ಪು ಅನ್ಬೇಕು, ಕರೆ ಇದ್ರ ಕರೆ ಅಂತೇಳಿ ಕೂಗ್ ಹೊಡಿದು.
ಹೌದು,
ಇಬ್ರು ಗಂಡ ಹೆಂಡತಿ, ಗಂಡನು ಮೂರೇ ಪೂಟ, ಹೆಂಡತಿನೂ ಮೂರೇ ಪೂಟ.
ಗಂಡನು ಮೂರೇ ಪೂಟ, ಹೆಂಡತಿನೂ ಮೂರು ಪೂಟ.
ವರ್ಷಕ್ಕೊಂದೊಂದು ಮೂರು ಮಕ್ಳು ಹೊಡೆದ್ರು ಅವು ಮೂರ್ ಮೂರು ಪುಟ್ಟಿನ ಮಕ್ಳು ಹುಟ್ಟುದ್ರಿ.
ಹೌದು ಹೌದು ಹೌದು
ನೋಡ್ರಿ ವಿಚಾರ ಮಾಡ್ರಿ, ವರ್ಷಕ್ಕೊಂದೊಂದು ಮೂರು ಮಕ್ಳು ಹೊಡೆದ್ರು ಅವು ಮೂರ್ ಮೂರು ಪುಟ್ಟಿನ ಹುಟ್ಟುದು. ಒಟ್ಟೆ ಸಂಸಾರ ಕುಟುಂಬ ಐದು ಮೂರು ಪುಟ್ಟಿನ ಕುಟುಂಬ.
ಹೌದು.
ಮಗಲ ಮನೆ ಮಲ್ಲಕ್ಕಂದ್ರೆ ನಮ್ಮ ಇಲ್ಲಿ ಕುತ್ತಳಲ್ಲಿ ಗಿಡಕ್ಕ ತಲೆ ಕೊಟ್ಟು ಅಕ್ಕ ನೋಡ್ಬೇಡಿ, ಅಕ್ಕ ನೋಡ್ರಿ.
ಏನತ್ತ? ಹಾ ಹಾ
ಐ ತಂಗಿ ಅಫ್ಜಲ್ಪುರದವರು ಮತ್ತು ಬೂದ್ಯಾಳದವ್ರು ಹಾಡ್ಕಿ ಬಂದಾವ ತಾ ಕೇಳಕ್ ಹೋಗ್ಲು ನಡಿ, ನಿನ್ನ ಕೋಡಿ ಜಾಗ ಸಿಗಲ್ಲ ಅಂದಳಿಕಿ ಮೂ ಆರು ಪುಟ್ಟಿನ ಹೆಣ್ಮಗಳು ಮೂರು ಪುಟ್ಟಿನ ಕೀಗಿ.
ಹೌದು ಹೌದು ಹೌದು.
ಅಯ್ಯಯ್ಯಕ್ಕ ಗಂಡ ಬಾಳ ಬೆರಕೆದನ, ಎರಡು ಮಕ್ಳು ಗಂಡನ ಮೇಲೆ ಬಿಡ್ತೀನಿ, ಒಂದು ಖುಷಿನ ತೊಗೊಂಬರ್ತೀನಿ, ನಿಮ್ಮ ಮುಂದೆ ಹೋಗಿ ಜಾಗ ಹಿಡಿ ಅಂದ್ಲಿಕ್ಕಿ ಮೂರು ಪುಟ್ಟಿನಕ್ಕಿ ಆರು ಪುಟ್ಟಿನಕ್ಕಿ.
ಶಬಾಷ್ ಶಬಾಷ್ ಅಂತ ಮಾತ್ರಿ. ಹೌದು
ಏ ಹಂಗಾದ್ರೆ ನಾ ಮುಂದೆ ಹೋಗಿ ಜಾಗ ಹಿಡ್ತೀನಿ, ಕಸ ಮುಸ್ರಿ ಮಾಡಿ ನೀ ಪಟಕಿನ ಬಾಲೆ ತಂದಳು. ಗೆಳತಿಯರಿದ್ರು ಗೆಳತಿಯರು ಯಾಕಾಗ್ಲಕ್ ನೀ ಮುಂದೆ ಹೋಗಿ ಜಾಗ ಹಿಡಿ ತಂದು ಗಂಡ ಮಗ ಬಾಗಲ್ದ ನಿಂತಿದ್ದ.
ಹೌದು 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 ಹೌದು.
ಆಹಾರ್ಯ ಮಳ್ಳಿಕ್ಕೆ ಹೆಂಗ್ ಹೋತಾಳ ನೋಡ್ಬೇಕಂದ ಇವ. ನನ್ನ ಬಿಟ್ಟು ನನ್ನ ಬಿಟ್ಟು ಹೆಂಗ್ ಹೋತಾಳ ನೋಡ್ಬೇಕಂದ.
ಮೂರು ಪೂಟ್ನವ. ಹೌದು ಹೌದು.
ಮೂರು ಮಕ್ಕಳು ಸಾಲಕ್ಕೆ ಮಕ್ಕೊಂಡಿದ್ವು, ನಡ್ಬರ್ಕಿನ ಖುಷಿ ನೆತ್ತ ಹಚ್ಕಡೆ ದಂಡಿಗೆ ಹಾಕಿ ಆ ಖುಷಿ ನಡ್ಬರ್ಕ ತಾ ಮಕ್ಕೊಂಡ್ರಿ ಮೂರು ಪುಟ್ಟಿನ ಗಂಡ.
ಅದಕ್ಕೆ ಮುಂದೆ ಏನಾಯ್ತಪ್ಪ?
ಮಕ್ಕಳು ಮೂರೇ ಪುಟ್ಟ, ಗಂಡನ ಮೂರೇ ಪುಟ್ಟ, ಕಸ ಮುಸ್ರಿ ಮಾಡಿದಳು.
ಗಂಡ ಯಾರು ಗೊತ್ತಾಗ್ಲಿಲ್ಲ, ಮಗನು ಯಾರು ಗೊತ್ತಾಗ್ಲಿಲ್ಲ.
ಅಲ ಇದ್ರ ಬಾಸಿಂಗ್ ಬಿಗಿಲಿ ಬಂದ ಹಚ್ಕಡೆ ದಂಡಿಗೆ ಬಿದ್ದ ನೋಡಂದಳಿಕಿ ಮೂರು ಪುಟ್ಟಿನಕ್ಕಿ.
ಅವರೇ ನಡು ಮಕ್ಕೊಂಡನ, ಈಕಿ ಕಲ್ಪನೆ ಏನಾಗ್ಯದ, ಗಂಡ ದಂಡಿಗೆ ಮಕ್ಕೊಂಡನ.
ಹಾ ಈಕಿ ಬಡ ಬಡ ಹೇಳು ಬಿದ್ದ ತುಗ ಹಚ್ಚಿಕಡೆ ದಂಡಿಗೆ ಅಂತ ತಿಳ್ಕೊಂಡು ಚಾದರ್ ತೊಗೊಂಡು ನಡ್ಬರ್ಕಿನ ಖುಷಿನ ಹೊತ್ಕೊಂಡು ಹಡ್ಕಿ ಕೇಳಕ್ ಬಂದ್ಬಿಟ್ಲ್ರಿ ಈಕಿ.
ನಡಬರ್ಕನ್ ಖುಷಿನ ಹೊತ್ಕೊಂಡು ಹಾಡ್ಕಿ ಕೇಳಕ್ ಬಂದಾಳ.
ಹಾಡ್ಕಿ ಕೇಳಕ್ಕ ಬಂದಳು. ಮಗಲ ಮನೆ ಸಂಘಕ್ಕಿದ್ಲು ಆರು ಪುಟ್ಟಿನ ಹೆಣ್ಮಗಳು.
ಏನಂದಳು
ಆಯ್ ನಿನ್ನ ಕೋಡಿ ಜಲ್ದಿ ಬಂದಲ್ಲ, ನಿನ್ನ ಕೋಡಿ ಉಂಡು ಬಂದೇನ ಹಂಗೆ ಬಂದೆ ಅಂತ ಕೇಳಿದ್ರು.
ಅವಾಗ? ಈಕಿ ಏನ್ ಹೇಳ್ತಾಳ?
ಅಯ್ಯ ಇದ್ರ ಪೀಡ ನುಂಗ್ಲಿ ಕೆಂಪ್ಕೋತ ದಂಡಿಗೆ ಬಿದ್ದಿತ್ತು, ಹಂಗೆ ಬಂದಿನ ಗದ್ದಲ ಹೊರಗ ಸುಡು ಸುಡು ಬಜ್ಜಿ ಮಾಡಕತ್ತಾರ, ಒಂದು ಪ್ಲೇಟ್ ಬಜ್ಜಿ ತರ್ತೀನಿ ಖುಷಿನ ತಗೋರ ನಿನ್ನ ಕೋಡಿ ಅಂದ್ಲಿಕ್ಕಿ.
ಮಗ್ಗಲ ಮನಿ ಮಲ್ಲಕ್ಕಗ.
ಅಯ್ಯ ನಿನ್ನ ಕೋಡಿ ನಿನ್ನ ಮಕ್ಳು ಬೇರೆ ನನ್ನ ಮಕ್ಳು ಬೇರೆ, ನಿನ್ನ ಕೋಡಿ ತಾ ತೊಡಿ ಮೇಲೆ ಹಾಕೊಂಡಳ್ರಿ.
ಹೌದು ಹೌದು.
ಅವಾಗ ಇವ ಅವ ಅವಾಗ ಈಗ ಆರು ಪುಟ್ಟಿನ ಹೆಣ್ಮಗಳು ಏನಂದಳು?
ಏನಂದಳು?
ಅಯ್ಯ ಎಲ್ಲಕ್ಕನ ಮಕ್ಳು ಭಾಳ ಚಂದ ಅದ ನೋಡು, ಗುಂಡಗಲ್ಲ ಮಂಡು ಮೂಗು ಎಷ್ಟು ಚಂದ ನೋಡತ್ತೆ, ಮಾರಿ ಮೇಲೆ ಕೈ ಹಿಡಿಸ್ತಾವ್ರಿ, ಮಳ ಮಳ ಗಡ್ಡ ಹತ್ಲಕ್ ಚಲೋ ಆತಾವ್. ನಿನ್ನ ಬಲ್ಲಿ ಕೆಪಾಸಿಟಿ ಇತ್ತಂದ್ರ ನನ್ನ ಹೇಳು ಮಂದಿ ಕಡೆ ಕೂಗು ಹೊಡಸ್ಕೋ.
ಹೌದು ಹೌದು ಹೌದು.
ಅದಕ್ಕೆ ತರಪ ಕೆಪಾಸಿಟಿ ದೇವ್ರಿಬ್ಬರಿಗೆ ಬಸ್ಸು ಪವರ್ ನೋಡ್ಬೇಕಂದ್ರೆ ಇದು ಜನಕ್ಕೆ ಹೌದು ಅನಿಸಿ ಗೆದ್ದು ಹೋಗ್ಬಿಡು ಇದ್ರಾಗ. ಇನ್ನೊಂದು ಮಾತು ಹೇಳೋದೈತ್ರಿ ನಿಮಗ, ಹೆಳೂರ್ ಪದ ನೋಡ್ರಿ, ಹೆಳೂರ್ ಪದ ನಿಮ್ಮ ಊರಿಗೆ ಹೆಳೂರ್ ಬರ್ತಾರ ಗೊತ್ತದಿಲ್ರಿ?
ಏಸ ಒಟ್ಟು ಹೇಳಿಬಿಡು ನಿನ್ನು, ಎಲ್ಲ ಕಡೆ ಬರ್ತಾರ್ತು.
ಹೆಳೂರ್ ಬರ್ತಾರಿಲ್ರಿ ಕಾಕರ ಹಿರಿಯರ? ಹೆಳೂರ್ ಪದ ಇದ್ರೆ ಉಸುಲು ಬಿಡಬಾರ್ದು, ಉಸುಲು ನನ್ನಂಗ ಉಸುಲು ಹಿಡಿದ್ರೆ ಅದು ಶಟದೆ ಹೋತತಿ ಇಲ್ಲೇ ಅದು.
ಹೌದು ಹೌದು
ಕೇಳ್ರಿ ಹೆಳೂರ್ ಪದ.
ಹೇಳು.
ತಡ್ರಿ ತಡ್ ದಣ್ಕೊಂಡನ. ಹಾ
ಏ ಮಲಿನಾಡ ಹೆಣ್ಣ ಚಂದ, ಮೈಸೂರ ಎಲ್ಲ ಚಂದ, ಹೇಳುವ ಬಂದಿನಿ ಬಾಗಿಲ್ಲ ಮುಂದ. ಹೆಂಡ್ರ ಮಕ್ಕಳು ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳದೇವ್ರಿ ಊರ ಮುಂದ. ಸಂಗವಕ್ಕ ಮಲ್ಲವಕ್ಕ ನೀಲವಕ್ಕ ಗೌರವಕ್ಕ ನನ್ನ ಮಕ್ಕಳು ಕರ್ಕೊಂಡ ಬಂಡಿ ಹುಡ್ಕೊಂಡ ನಿನ್ನ ಮನೆ ತನಕ ಬಂದಿನಿ. ಏನ ನೀಡತಿ ನೀಡ ನನ್ನ ತಂಗ್ಯವ ಜಣಗಿ ಕೊಡ್ತೇವೆ, ಬಳ್ಳಾಳಿ ಕೊಡ್ತೇವೆ, ದಾಡದೊಂದು ಹಾಡೆ ಕೊಡ್ತೇವೆ, ಮರದಾಗಿ ಜಂಪರ್ ಪೀಸ ಜೋಳ ಹಾಕಿ ಕೊಟ್ಟು ತಗೊಂಡ್ ಹೋಗಕ್ಕಲ್ಲ ನೋಡೋಣ ನಾವು.
ಏ ಯವ್ವ, ಹೌದು ಹೌದು.
ಏ ಗೋಕಾಕ ರಾಯಬಾಗ ಕೆಂಪಟ್ಟಿ ಕೆರೂರ ಜೋಡ್ ಕುರುಳಿ ಮುದೋಳ ಆತಿನಿ ಚಿಕ್ಕೋಡಿ ಮಂದಲಿಪ್ರಿಗೆ ಹುಣಿಪ್ರಿಗೆ ದೇವರಿಪ್ರಿಗೆ ಸಾತಳ ದಿಂಡುವಾರ ಬೈರುಡಿಗೆ ಅವರ ರಬ್ನಳ್ಳಿ ಇಂಗ್ಲೇಶ್ವರ ಎಲ್ಲಾ ಬಿಟ್ಟಿ ಊರಿಗೆ ಬಂದು ನೆನೆದಿ ನೋಡೋಣ ತಾಯಿ.
ಎಟ್ಟರೆ ತಿರುಗಾಡಿ ಬಂದಿ ಯವ್ವ.
ಏ ಮಕ್ಕಳ್ಯಾರ ಮೊಮ್ಮಕ್ಕಳ್ಯಾರ ಮರಿ ಮೊಮ್ಮಕ್ಕಳ್ಯಾರ ಗಿರಿ ಮೊಮ್ಮಕ್ಕಳ್ಯಾರ ಯಾರ್ಯಾರ ಮನೆಗೆ ಎಲ್ಲೆಲ್ಲಿ ಕೊಟ್ಟರು ಬೆಡಗೆ ಯಾವ್ದು ಕುಲ ಯಾವ್ದು ಗೋತ್ರ ಯಾವ್ದು ಕಂಚಿನ ತಾಮ್ರ ತೆಗೆದು ನೋಡೋದು ಹಿಂಕದೊಂದು ಹುಚ್ಚು ಹುಡುಗ ಹುಟ್ಟಿ ಬಂದು ನೋಡ್ಯವ. ಏ ಮಲಿನಾಡ ಯಕ್ಕ ಮಲಿನಾಡ ಎಲ್ಲ ಚಂದ, ಮೈಸೂರ ಎಲ್ಲ ಚಂದ, ಹೆಳವ ಬಂದೀನಿ ಬಾಗಿಲ್ಲ ಮುಂದ. ಹೆಂಡ್ರು ಮಕ್ಕಳು ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳದೇವ್ರಿ ಊರು ಮುಂದ.
ಕೊಂಡಿ ಹೊಳೆ ಸಡಿ ಕಂಡಂಗ ಕುಣದಾರ ಆಗಲ ನೀವು ಹೋಲಿ ಮ ಅದಕ್ಕ
ಏನಾಗ್ಯದ? ಏನ್ ನೀ ನೀ ಸಮಾಧಾನ, ನೀ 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 ಟೆನ್ಷನ್ ತಗೊಂಡ್ ನಾವ್ ಅದೇ ಅದಕ್ಕ ಗುಳಿಗೆ ಯಾರಿಗೆ ಕೊಡ್ಬೇಕು, ಡೋಸ್ ಯಾರಿಗೆ ಕೊಡ್ಬೇಕು, ಸಲಹೆ ಯಾರಿಗೆ ಹಚ್ಚಬೇಕು, ಆಪರೇಷನ್ ಹೆಂಗ ಹೆಂಗ ಹೇಳ.
ತಡಿ ತಡಿ, ಹೆಂಗ ಹೆಂಗ ಕೇಳು. ಕೊಂಡಿ ಹೊಳೆ ಸಡಿ ಕಂಡಂಗ ಕುಣದು ನಡೆಸರ ಡಂಬಚಾರಿ, ಜೋಗತ್ಯಾರ ಕುಣದಂಗ ನೀವು ನಡೆಸಿರಿ. ಏ ಟೊಂಗ್ಯ ಟೊಂಗ್ಯ ಜಿಗದು ಮಂಗ್ಯ ಆಗ ಬ್ಯಾಡ್ರಿ ಬಿರ್ಸಿಗೆ ಹಚ್ಚಿ ತೆಗೀರಿ. ಟೊಂಗ್ಯ ಟೊಂಗ್ಯ ಜಿಗದು ಮಂಗ್ಯ ಆಗ ಬ್ಯಾಡ್ರಿ ಬಿರ್ಸಿಗೆ ಹಚ್ಚಿ ತೆಗೀರಿ.
ನಿಮ್ಮ ಮೇಳದವರು ಎಷ್ಟು ಮಂದಿ ಬರ್ತೀರಿ ಬರ್ರಿ, ನಾವೇ ಕೊಯ್ದಿವ ನಿಮ್ಮ ಊರಿ. ಯಾಕ ನಡೆಸಿದ ಕಿರಿಕಿರಿ? ಕಡ್ಡ ಗ್ವಾಣಿ ನಂಗ ಅಡ್ಡ ಹರಗ ಬೇಡ, ಆಗುದಿಲ್ಲ ನೀವು ಹುಲಿ ಮರಿ. ಕಡ್ಡ ಗ್ವಾಣಿ ನಂಗ ಅಡ್ಡ ಹರಗ ಬೇಡ, ಆಗುದಿಲ್ಲ ನೀವು ಹುಲಿ ಮರಿ.
ಕುಂಟಲಿಗೆ ತೆರಂಗ ಹಿಲ್ದ ಕುಂತು ನೀವು ಬೆನ್ನಿಗೆ ಹಾಕಬೇಡ ಚೂರಿ, ಇದರ ನಿತ್ತು ಎತ್ತು ಮಾಡಿ ಗೆಲ್ಲಿರಿ. ಶೂರ ಇದ್ದವ್ರೆಲ್ಲ ಹೆಂಡಿ ಹಾಕ್ಯಾರ ತಮ್ಮ ಎಟ್ಟದ ನಿನ್ನ ಐಸಿರಿ. ಶೂರ ಇದ್ದವ್ರೆಲ್ಲ ಹೆಂಡಿ ಹಾಕ್ಯಾರ ಹುಡುಗ ಎಟ್ಟದ ನಿನ್ನ ಐಸಿರಿ.
ನಿಮ್ಮ ಮೇಳದವರು ಎಷ್ಟು ಮಂದಿ ಬರ್ತೀರಿ ಬರ್ರಿ, ನಾವೇ ಕೊಯ್ದಿವ ನಿಮ್ಮ ಊರಿ. ಹೋದವಾಗ ಯಾಕ ನಡೆಸಿದ ಕಿರಿಕಿರಿ? ಕಡ್ಡ ಗ್ವಾಣಿ ನಂಗ ಅಡ್ಡ ಹರಗ ಬೇಡ, ಆಗುದಿಲ್ಲ ನೀವು ಹುಲಿ ಮರಿ. ಕಡ್ಡ ಗ್ವಾಣಿ ನಂಗ ಅಡ್ಡ ಹರಗ ಬೇಡ, ಆಗುದಿಲ್ಲ ನೀವು ಹುಲಿ ಮರಿ.
ಅದಕ್ಕ ಬಸವಣ್ಣ ನಮ್ಮ ಅಣ್ಣಾಜಿ ಒಂದು ಪ್ರಶ್ನೆ ಕೇಳಿದ್ರ ನಮಗ,
ಏನಾಗಿದೆಪ್ಪ ಮಾತ? ಏನು ಕೇಳ್ಯಾರು ಅಣ್ಣಾಜಿ ಪ್ರಶ್ನೆ? ತಡಿಯೋ.
ಮುಂದಿನ ಸಂದಿಗೆ ಹುಡುಕ್ಯಾಡ್ತೇವಿ, ಸಿಕ್ಕರು ಬಂದು ಹೇಳ್ತಿದ್ದೇವತ್ತ ಹೇಳಿದೆವು.
ಹೌದು ಹೌದು,
ಅಣ್ಣಾಜಿಯವ್ರ ಪ್ರಶ್ನೆಕ್ ಉತ್ತರ ಹೆಂಗದಪ್ಪ ಅಂತಂದ್ರ, ಕೊಲ್ಲಾಪುರ ಮಾಯಿ ಒಬ್ಬ ಸಿದ್ಧನ ಗುಡಿ ಕಟ್ಟ್ಯಾಳ.
ಹೆಂಗಾದ್ರಿಪ್ಪ? ಹಾ ಹಾ
ಆ ಸಿದ್ಧ ಯಾರಂದಾಗ ಯಾವ ಕೊಲ್ಲಾಪುರ ಮಾಯಿ ವಾರತಿ ರೇವಣ ಸಿದ್ಧನ ಗುಡಿ ಕಟ್ಟ್ಯಾಳ ಅಂತ ಹೇಳಿ ನಮ್ಮ ಹಿರಿಯರ ನಮಗ ಎಟ್ಟಿ ಹೇಳ್ಯಾರ.
ಹೌದು ಹೌದು ಹೌದು.
ಏ ಧರ್ಮ ಈ ಕಡೆ ಬಾ, ಏ ಧರ್ಮ ಇರ್ಲಿ ಬಾ. ಇಲ್ರಿ ಅವನೇ ಕಲಿಸಾನ ಹುಡುಗರಿಗೆ, ಇರ್ಲಿ
ಏ ಧರ್ಮು ಸರ್ ಸುಮ್ ಕುಂದ್ರು, ಇರ್ಲಿ, ಅವ ಮನುಷ್ಯ ನಮ್ಮದೇ ಆದ್ರೆ ಇರ್ಲಿ.
ಇರ್ಲಿ ಇರ್ಲಿ. ಅವರು ನಮ್ಮ ಒಳ್ಳೇದಕ್ಕೆ ಹೇಳಕತ್ತಾರ, ನಮ್ಮದೇ ನಮ್ಮನ್ನ ಅದನ್ನ ಬಿಡ್ರಿ, ನೀ ಸುಮ್ ಕುಂದ್ರಪ್ಪ. ಆಯ್ತು ಆಯ್ತು ಅಣ್ಣ, ಇರ್ಲಿ ಇರ್ಲಿ ಇರ್ಲಿ, ನಿಮ್ಮದು ಇರ್ಲಿ ಇರ್ಲಿ ಅಣ್ಣ.
ಇಲ್ಲ ಇಲ್ಲ ಬರಬರಿ ಅದು.
ಏ ಧರ್ಮ ಬಿಡುವ ಬಾ, ಇರ್ಲಿ ಇರ್ಲಿ. ಹಾ ಬರ್ಲಿ, ಹಾ ಬರ್ಲಿ ಬರ್ಲಿ, ಇರ್ಲಿ ಅಣ್ಣ ಅಣ್ಣ ಇರ್ಲಿ ಇರ್ಲಿ ಇರ್ಲಿ.
ಆಯ್ತಾಯ್ತು.
ಹಾ ಬರ್ಲಿ.
ಕುಂಟಲಿಗೆ ತೆರಂಗ ಹಿಂದ ಕುಂತು ನೀವು ಬೆನ್ನಿಗೆ ಹಾಕಬೇಡ ಚೂರಿ, ಇದರ ನಿಂತು ಎತ್ತು ಮಾಡಿ ಗೆದಿರಿ. ಏ ಶೂರ ಇದ್ದವ್ರೆಲ್ಲ ಹೆಂಡಿ ಹಾಕ್ಯಾರ ತಮ್ಮ ಎಟ್ಟದ ನಿನ್ನ ಐರಿ. ಶೂರ ಇದ್ದವ್ರೆಲ್ಲ ಹೆಂಡಿ ಹಾಕ್ಯಾರ ಹುಡುಗ ಎಟ್ಟದ ನಿನ್ನ ಅದುರಿ.
ನಿಮ್ಮಂತ ಮ್ಯಾಲವರು ಎಷ್ಟು ಮಂದಿ ಬರ್ತೀರಿ ಬರ್ರಿ, ನಾವೇ ಕೊಯ್ದಿವ ನಿಮ್ಮ ಊರಿ. ಹೋದವ್ರು ಯಾಕೆ ನಡೆಸಿದ ಕಿರಿಕಿರಿ? ಕಡ್ಡ ಗ್ವಾಣಿ ನಂಗ ಅಡ್ಡ ಹರಗ ಬೇಡ ಆಗುದಿಲ್ಲ ನೀವು ಹೋಲೆ ಮರೆ. ಕಡ್ಡ ಗ್ವಾಣಿ ನಂಗ ಅಡ್ಡ ಹರಗ ಬೇಡ ಆಗುದಿಲ್ಲ ನೀವು ಹೋಲೆ ಮರೆ.
ದಶಮುಖ ರಾವಣ ನಾನೇ ನಾನೇ ಎಂದು ಮೆರೆತಿದ್ದ ದೇವತೆರಿಗೆ ನಡೆಸಿದ ಅತ್ಯಾಚಾರಿ.
ಮೆರಿತಿದ್ದ ಮದ ಏರಿ
ಏ ರಾಮನ ಅವತಾರ ತೊಟ್ಟು ವಿಷ್ಣು ದೇವರ ಬಂದ ಪಿತ್ತನೆತ್ತಿಗೇರಿ. ರಾಮನ ಅವತಾರ ತೊಟ್ಟು ವಿಷ್ಣು ದೇವರ ಬಂದ ಪಿತ್ತನೆತ್ತಿಗೇರಿ.
ನಿಮ್ಮ ಮ್ಯಾಲವರು ಎಷ್ಟು ಮಂದಿ ಬರ್ತೀರಿ ಬರ್ರಿ, ನಾವೇ ಕೊಯ್ದಿವ ನಿಮ್ಮ ಊರಿ. ಹೊತ್ತೌಡೆ ಯಾಕೆ ನಡೆಸಿದ ಕಿರಿಕಿರಿ? ಕಡ್ಡ ಗ್ವಾಣಿ ನಂಗ ಅಡ್ಡ ಹರಗ ಬೇಡ ಆಗುದಿಲ್ಲ ನೀವು ಹೋಲೆ ಮರೆ. ಕಡ್ಡ ಗ್ವಾಣಿ ನಂಗ ಅಡ್ಡ ಹರಗ ಬೇಡ ಆಗುದಿಲ್ಲ ನೀವು ಹೋಲೆ ಮರೆ.
ಅದಕ್ಕ ಅಣ್ಣಾಜಿ ಅವ್ರು ಇನ್ನೊಂದು ಮಾತಂದ್ರ ಅವರು,
ಏನ್ ಹೇಳ್ಯಾರಿಪ್ಪ ಅಣ್ಣಾಜಿಯವ್ರು ಮಾತ?
ಯಾಕಂದ್ರೆ ಒಟ್ಟು ಕುಲ್ಲ ಮಾಡ್ಕೋತ ಹೋಗೋನು.
ಯಾ ಹಾ
ಅಣ್ಣಾಜಿ ಅವ್ರು ಏನ್ ಹೇಳಿದ್ರ ಅವರು, ಜಗತ್ತಾದಾಗ ನಾ ಹಾಡಿ ಬೆಳೆದವದಿನಿ, ನಿನ್ನಂಗ ಮಾತಾಡಿ ಬೆಳೆದಿಲ್ಲ.
ಏನ್ ಹೇಳ್ಯಾರಿಪ್ಪ? ನಿನ್ನಂಗ್ ಬರೇ ಮಾತಾಡಿ.
ಏ ತಮ್ಮಗಳೇ, ಸುಮ್ ಸುಮ್
ಏಯ್ ಹುಡುಗರೇ, ಗಾಪ್ರಿ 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 ಅಪ್ಪ ಗಾಪ್ರಿ, ಇರ್ಲಿ.
ನಿಂದು ತಮ್ಮ. ಜಗತ್ತದೊಳಗ ನಾ ತಿರುಗಾಡಿ ಹಾಡಿ ಬೆಳೆದಿನಿ, ನಿನ್ನಂಗ ಮಾತಾಡಿ ಬೆಳೆದಿಲ್ಲ, ಆದ್ರೆ ನೀ ಚಲೋ ಮಾತಾಡ್ತಂದ್ರು.
ಹಾ ಹಾ ಹೌದು ಹೌದು
ಅದಕ್ಕೊಂದ್ ಇರ್ಲಿ ಧನ್ಯವಾದಗಳ್ರಿ, ಚಲೋ ಮಾತಾಡ್ತಿದಾರೆ, ತಮ್ಮನ ಬಗ್ಗೆ ಚಲೋ ಹೇಳ್ಯಾರಲ್ಲ, ಹೌದಿಲ್ಲ?
ಹಾ ಹಾ ಹೌದು.
ಅದಕ್ಕ ಅಣ್ಣಾಜಿಯವರ ಮಾತಾಡಿ ಮಾತಾಡಿ ಜಗತ್ತಿರಿಗೆ ಮಾತಿನ ಮುತ್ತಂದು ಇವತ್ತು ದಿವಂಗತರಾಗಿ ಹೋದ್ರು ನಮ್ಮ ಸೊನ್ಯಾಳದ ಹನುಮಂತ ಹೆಗ್ಗೌಡ್ರು.
ಓ ಹೌದು ಗೌಡ್ರು
ಮಾತಾಡಿ ಮಾತಿನ ಮುತ್ತಾದ್ರು ಅವರು.
ಮಾತಿನ ಮುತ್ತು ಅನಿಸ್ಕೊಂಡ್ರು.
ಲಮಾಣಟ್ಟಿ ತುಕಾರಾಮ್ ಮಹಾರಾಜರು ಮಾತಾಡಿ ಮಾತಾಡಿ ಮಾತಿನ ಮಾಣಿಕ್ಯ ತಿನ್ನಾದ್ರು ಜಗತ್ತಿರಿಗೆ ಆಡ್ತಾರ.
ಹೌದು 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 ಹೌದು
ಬರೇ ಹಾಡು ಒಂದೇ ಆದ್ರೆ ಕೆಲಸ ಕೊಡಲ್ರಿ ಅಣ್ಣಾಜಿಯವರ.
ಹೌದು.
ಹದಿನೈದು ವರ್ಷ ಹಿಡ್ದು ಹಾಡ್ಕೋತ ಬಂದಿರಿ ಖರೆ, ಆದ್ರ ಬುಕ್ಕಿನ ಖಾಲಿನೇ ಅದು ಏನು ತುಂಬಿಲ್ಲ ಅದ್ರಾಗ.
ಹಾ ಏನ್ರಿ ಅಂಕಲ್ ಪಿ?
ಹದಿನೈದು ವರ್ಷಿನ ಬುಕ್ ಅದಿದು, ಖರೆ ಧೂಳೆ ಹತ್ತಿ ಅದ, ಬುಕ್ದಾಗ ಏನು ತುಂಬಿಲ್ಲ, ಹಾಳಿ ಖಾಲಿನೇ ಕೂತಾವ,
ಹಾ ಹಾ ಇದು ಲ್ಯಾಬ್ರಿಗೆ ಹೋದ್ರೆ ಗೊತ್ತಾಗಬೇಕಲ್ಲ ಬುಕ್ ಲ್ಯಾಬ್ರಿ ಒಳಗಿಲ್ಲ ಇದು.
ಹೌದಿಲ್ಲ? ಬೂದ್ಯಾಳ ಊರಾಗ ಗುರುವಾರ್ಯ ಒಣಸಿದ ಕುತ್ತನ ಗತ್ತಿಗೇರಿ, ಸಿದ್ದುನ ಮ್ಯಾಳ ಹೊಡಿಸ್ಯಾನ ಜೈ ಬೇರೆ.
ಏ ಶಿಲ್ಡಿಗಿ ಭೂತಾಳಿ ಶರಣೋನ ಕರ್ಕೊಂಡು ನಾಡು ಹೊಡೆದನ ಪೇರಿ. ಶಿಲ್ಡಿಗಿ ಭೂತಾಳಿ ಶರಣೋನ ಕರ್ಕೊಂಡು ನಾಡು ಹೊಡೆದನ ಪೇರಿ.
ನಿಮ್ಮಂತ ಮೇಳದವ್ರು ಎಷ್ಟು ಮಂದಿ ಬರ್ತೀರಿ ಬರ್ರಿ, ನಾವೇ ಕೊಯ್ದಿವ ನಿಮ್ಮ ಊರಿ. ಹುಚ್ಚ ಹುಡುಗ ಯಾಕ ನಡೆಸಿದ ಕಿರಿಕಿರಿ? ಗಡ್ಡ ಕ್ವಾಣಿ ನಂಗ ಆಟ ಹರಗ ಆಗುದಿಲ್ಲ ನೀವು ಹುಲಿ ಮರಿ. ಗಡ್ಡ ಕ್ವಾಣಿ ನಂಗ ಆಟ ಹರಗ ಬೇಡ ಆಗುದಿಲ್ಲ ನೀವು ಹುಲಿ ಮರಿ.
ಹೊಡಿ ಹೊಡಿ ನಿನ್ನ ಮುಗಿಸು ಏನೇನದಾವ ಕಾಯಕೆಲ್ಲ.
ಅಡಿ ಡ್ರಮ್ ಡ್ರಮ್ ತರ್ತೀನಿ, ಡ್ರಮ್ ಅದ.
ಯಾಕಂದ್ರೆ ಈ ಕಡೆ
ಸಮಾಧಾನ ಸಾವಕಾಶ ಹೊಡೆ ತೋರ್ಸ್ಬೇಕು, ಸಾವಕಾಶ ನಾಲ್ಕು ಮಂದಿ ನೋಡ್ಬೇಕು. ಸಾವಕಾಶ ಹೊಡಿ, ಸಾವಕಾಶ ಏನ
ಹಾಡ್ಕಿ ತರಪ್ತೀವಿ ನೀವಂತ. ಯಾಕಂದ್ರ ನೋಡ್ರಿ, ಒಂದೊಂದು ಊರಾಗ ಬರೀ ಹಾಡ್ಕಿನೇ ನಡೀತಾವ. ನಿಮ್ಮ ಊರಾಗ ಹಾಡ್ಕಿ ಮತ್ತ ಲಗ ಎರಡೂ ಬಂದಾವ್ರಿ.
ಅವನೊಂದು ಊರಾಗ. ಹೌದೌದು.
ಹಾ ಆಯ್ತಾ?
ಹಾ
ಬೂದ್ಯಾಳ ಊರಾಗ ಗುರುವಾರ್ಯ ಒಣಸಿದ ಕತ್ತಲಗತಿಗೇರಿ ಸಿದ್ದುನ ಮೇಳ ಹೊಡಿಸಲು ಜೈ ಬೇರೆ. ಏ ಶಿಲ್ಡಿಗಿ ಭೂತಾಳಿ ಶರಣೋನ ಕರ್ಕೊಂಡು ನಾಡು ಹೊಡೆದನ ಪೇರಿ. ಶಿಲ್ಡಿಗಿ ಭೂತಾಳಿ ಶರಣೋನ ಕರ್ಕೊಂಡು ನಾಡು ಹೊಡೆದನ ಪೇರಿ.
ನಿಮ್ಮಂತ ಮೇಳದವ್ರು ಎಷ್ಟು ಮಂದಿ ಬರ್ತೀರಿ ಬರ್ರಿ, ನಾವೇ ಕೊಯ್ದಿವ ನಿಮ್ಮ ಊರಿ. ಹುಚ್ಚ ಹುಡುಗ ಯಾಕ ನಡೆಸಿದ ಕಿರಿಕಿರಿ? ಗಡ್ಡ ಕ್ವಾಣಿ ನಂಗ ಆಟ ಹರಗ ಬೇಡ ಆಗುದಿಲ್ಲ ನೀವು ಹುಲಿ ಮರಿ. ಗಡ್ಡ ಕ್ವಾಣಿ ನಂಗ ಆಟ ಹರಗ ಬೇಡ ಆಗುದಿಲ್ಲ ನೀವು ಹುಲಿ ಮರಿ.
ಸಮಾಧಾನ ತೋರ್ಸು ಆ ಕಲಾ ಸಮಾಧಾನ. ಹೌದು ಸಬಾಸ್. ಇರ್ಲಿ ಮುರಿತು ಮುರಿ, ಏ ಇರ್ಲಿ, ನಾವು ಹೊಡೆ ತೋರಿಸ್ತಾನ ಸಮಾಧಾನ.
ಹಗರ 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 ಹಗರ.
ಜರಿತಾವ್ ಕಾಲ ಉಸುನೆ ರಂಗ್ ತೆಗಿಯೋದು ಹೊಗೆ ಮಾತು ತರಮ್ ಹೋಗಿ ಲಾರಿಗಟ್ಲೆ.
ಅದ ಅದು ಮುರಿತದ, ಕಟ್ಟಿಗೆ ಮುರಿತದ
ಹಾ ಯಾ ಏರ ಸಮಾಧಾನ ಹೋಗು, ಸಮಾಧಾನ ತೋರ್ಸು.
ಬಿಡು ಅಪ್ಪಿ, ಅದು ಕಟ್ಟಿಗೆ ಮುರಿದತ್ ಬಿಡು.
ಏರ ಸಾಕೋಸ ಹೋಗು, ಹೊಡಿಬೇಡ ಸಾವಕಾಶ. ಸಮಾಧಾನ ಹಿಡಿ ಬಟ್ಟನ್ಯಾಗ ಸಮಾಧಾನ ಹೋಗು, ಸಮಾಧಾನ ಸರಿಯಾ? ಸಮಾಧಾನ ಹೊಡೆ ತೋರ್ಸು, ಸಮಾಧಾನ ಸಮ ಎಲ್ಲಿ ಸರಿ ಅವ ಏನಾಗಲ್ಲ, ಸರಿ ನೀವು ಸರಿ ಹಿಡಿಬೇಡ ಸರಿ ಸಾಕೋ.
ಸಾಕ್ ಸಾಕ್ ಬಿಡಪ್ಪ, ಇರ್ಲಿ ಬಿಡು. ಇದೇ ರಗಡ ಐತ್ ಬಿಡು ಇದು.
ಸಮಾಧಾನ ಸಮಾಧಾನ ಸಮಾಧಾನ.
ಅವ್ರು ಬಿಡಲಾಗ್ಯಾರ, ನಾ ಹೊಡಿತೀನಿ ಅತ್ತಾನಲ್ರಿ ಮತ್ತೆ. ಏ ಗೌಡು ಸಾಕ್ ಬಿಡಪ್ಪಿ.
ಇರ್ಲಿ ಇರ್ಲಿ, ಏ ಬಿಡು ಬಿಡು.
ಏ ಗೌಡು,
ಹಾ ಹೊಡಿಬೇಕು ಹಿಂಗ, ಹೊಡೆ ತೋರ್ಸ್ಬೇಕು. ಇರ್ಲಿ, ಇನ್ನ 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 ಬೇರೆ ಆದ್ರಿ ಇನ್ನ ಜೀಪ್, ಇನ್ನ ಜೀಪ್ ತರ್ತೇವೆ, ಇನ್ನ ಜೀಪ.
ಅವ್ರದ್ದು ಒಂದು ಸಾಧನೆ ಇರ್ತದ, ಆಯ್ತಿಲ್ರಿ? ಅವ್ರದ್ದು ಒಂದು ಸಾಧನೆ ಇರ್ತದ.
ಹಾ ಇನ್ನ ಬ್ಯಾರಲ್ಲ ಜೀಪ.
ಇರ್ಲಿ, ಬರೇ ಕೂಗ ಹೊಡಿಬೇಡ್ರಿ ದಯವಿಟ್ಟು. ಅಂತ ಕಲಾವಿದರಿಗೆ ಬೆಳೆಸುವಂತ ಶಕ್ತಿ ನಿಮ್ಮಲ್ಲಿ ಇರ್ಲಿ. ಚಪ್ಪಾಳೆ ಮುಖಾಂತರ ಬೆಳೆಸ್ರಿ. ನೋಡ್ರಿ ಎಷ್ಟು ಕಷ್ಟ ಪಡ್ಲತ್ತಾರ ಇವತ್ತು ಅವ್ರು.
ಹೌದು ಹೌದು.
ಇವರಾದ್ರೂ ಈಚೆ ಕಡೆ ಅವರಾದ್ರೂ ಹೊಡೆದಾರ್ರಿ ಪಾಪ, ಯಾಕಂದ್ರೆ ಅವರು ಚಂದ ನಡ್ದು ನೋಡ್ರಿ.
ಏ ಅವ್ರಿಗೆ ಅವ್ರಿಗೆ ಟಾಳಿ ಹೊಡ್ರಿ ಒಂದ್ಸಲ.
ನಾವು ಹಾಡಿ ಖರೆ ನಮ್ಮ ಮನೆಗೆ ನಾವು ಹೋಗ್ತೇವು, ಪಾಪ ಅವ್ರಿಗೆ ಏನಾರ ಆದ್ರ ನಾನು ಕೊಡಲ್ಲ, ಆ ಕಡೆ ಪುಂಡು ಹಣ್ಣು ಕೊಡಲ್ಲ.
ಹಾ ಹೌದು ಹೌದು, ಆಂಬುಲೆನ್ಸ್ ನೋಡ್ರಿ.
ಆದ್ರೆ ನೀವು ಎಟ್ಟೆಲಾಗ ಹೊಡ್ರಿಪ್ಪ, ನಿಮ್ಮ ಜೀವನದ ಕಬರ್ ಇಟ್ಕೊಂಡು ಹೊಡ್ರಿ.
ಹಾ ಒನ್ ಜೀರೋ ಏಟ್ ಬರಂಗ ಮಾಡಬೇಡ್ರಿ.
ಯಾಕ್ರಿ ಇವ್ರು ಎಟ್ಟೆಲಾಗ ಹೊಡಿಯಲಕ್ಕ, ದಯವಿಟ್ಟು ನಿಮ್ಮ ಜೀವನದ ಕಬರ್ ಇಟ್ಕೊಂಡು ಹೊಡ್ರಿ.
ಹೌದು ಹೌದು.
ಹೌದಾ ಹುಲಿ? ಏ ನೀನು ಅಡ್ಡಿಲ್ಲ, ನೀ ಬೆಳೆದಿ ನೀ ಬೆಳೆದಿ ಇರ್ಲಿ.
ಅದಕ್ಕ ತಮ್ಮ ಸೊನ್ಯಾಳ ಹನುಮಂತರೇಗೌಡರು ಒಂದು ಮಾತು ಹೇಳ್ತಿದ್ರ,
ನೀನೇನು ಏನ್ ಹೇಳ್ಯಾರಿಪ್ಪ?
ನಾ ಅವನಿಗೆ ನೋಡ್ತೀವನು,
ನಾ ಅವನಿಗೆ ನೋಡ್ತೇನು.
ಏಯ್
ಓ
ನಾ ಅವನಿಗೆ ನೋಡ್ತೀನಿ, ಅವನ್ ಎಟ್ಟದ ಅವನ ತಾಕತ್ ನೋಡ್ತೀನತ್ತ ಯಾವ ಅತ್ತ ನೋಡು, ಅವ ಜಗತ್ತದಾಗ ಯಾವನಿಗೂ ಏನು ಮಾಡೋದಾಗಿದಲ್ಲತ್ರಿ.
ಅತ್ತ ನೋಡು. ಹೌದು, ಬರಾಬರ್ ಐತ್ರಿ.
ಯಾವ ಶಾಂತ ಕುತ್ತ ನೋಡು, ಅವ ಜಗತ್ತೇನೆ ಗೆದ್ದು ಹೋಗ್ಯಾನತ್.
ಹಾ ಹೌದ್ರಿ,
ಇದು ಸೊನ್ಯಾಳ ಗೌಡ್ರು ಹೇಳಿರ್ತಕ್ಕಂಥ ಮಾತದ.
ಹೌದ್ ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಇರ್ಲಿ, ತಮ್ಮೆಲ್ಲ ಪ್ರೋತ್ಸಾಹಕ್ಕೆ ಬಹಳ ಮೆಚ್ಚಿನಿ.
ಹಾ ಹಾ ಹೌದು,
ಈಗ ಮಾರ್ಗ ಹಾಡಿ ಮುಂದ ಮಾತಾಡಿ ಕ್ಯಾಲಿ ಹಾಡಿ ಮತ್ತೆ ಕಮಿಟಿಯವ್ರು ಯಾರು ನಿರ್ಣಯ ತೋತಾರ ತೋತಾರ.
ವಿಚಾರ ಮಾಡೋಣ. ಹಾ, ಅಲ್ಲಿ ಚಜ್ಕ ತಿರುಗುಲಕತ್ತಾರ ನಿಮ್ಮ ಸಲಂದ.
ಸತ್ಯ.